ಶಿರಾನಗರದ ಎಪಿಎಂಸಿ ಕೇಂದ್ರದಲ್ಲಿ ಈಗಾಗಲೇ ಕೊಬ್ಬರಿ ಖರೀದಿಗಾಗಿ ನೋಂದಣಿ ನಿಲ್ಲಿಸಲು ಅಧಿಕಾರಿಗಳು ಒತ್ತಾಯಿಸುತ್ತಿದ್ದಾರೆ. ಈ ಹಿನ್ನೆಲೆ ಖರೀದಿ ಕೇಂದ್ರದ ಬಳಿ ಆರಂಭದಲ್ಲಿ ಬೇರೆ ತಾಲೂಕಿನವರು ಬಂದು ನೋಂದಣಿ ಮಾಡಿಸಿರುವುದರಿಂದ ತಾಲೂಕಿನ ಬೆಳೆಗಾರರಿಗೆ ಅನ್ಯಾಯವಾಗುತ್ತಿದೆ ಎಂದು ರೈತರು ಆರೋಪಿಸಿದ್ದಾರೆ. ಬೇರೆ ತಾಲೂಕಿನವರು ಅಕ್ರಮ ನೋಂದಣಿ ಮಾಡಿಸುವ ಮೂಲಕ ಸ್ವತಃ ತಾಲೂಕಿನ ಕೊಬ್ಬರಿ ಬೆಳೆಯುವ ರೈತರಿಗೆ ತೊಂದರೆಯಾಗುತ್ತಿದ್ದು, ಇದನ್ನು ಸರಿಪಡಿಸಲು ತೆಂಗು ಬೆಳೆಯುವ ಪ್ರದೇಶಕ್ಕೆ ಅನುಗುಣವಾಗಿ ತಾಲೂಕುವಾರು ಕೊಬ್ಬರಿ ಖರೀದಿ ಮಿತಿ ನಿಗದಿಪಡಿಸಲು ರೈತರು ಆಗ್ರಹಿಸಿದ್ದು, ಕೊಬ್ಬರಿ ನೋಂದಣಿಯನ್ನು ಕೂಡಲೇ ನಿಲ್ಲಿಸುವಂತೆ ಒತ್ತಾಯಿಸಿದರು.
ವರ್ತಕರು ಯಾರು, ರೈತರು ಯಾರು ಅಂತ ನಮಗೆ ಗೊತ್ತಾಗೋದಿಲ್ಲ ಸರ್. ನಾವು ಏನು ಬರ್ತಾರೆ ಒಬ್ಬರು, ಅವ್ರದ್ದು Aadhaar card, fruit I D ತೊಗೊಂಬರ್ತಾರೆ. ಅದು ಕರೆಕ್ಟಾಗಿರುತ್ತೆ ಅಂದ್ಬಿಟ್ಟು ಆಧಾರ್ ಕಾರ್ಡು ನೋಡಿ ನಾವು ಅವರೇನ ಅಂದ್ಬಿಟ್ಟು ಐಡೆಂಟಿಫೈ ಮಾಡಿ ನಾವು ರಿಜಿಸ್ಟ್ರೇಷನ್ ಮಾಡ್ತಾಯಿದ್ದೀವಿ
ಮೇಡಮ್, ಬೇರೆ ತಾಲೂಕಿಂದ ಬಂದ್ಬಿಟ್ಟು ಖರೀದಿ.
ಸರ್. ಸರ್ಕಾರಿ ಆದೇಶ ಇದೆ, ನಮ್ಮ ತುಮಕೂರು ಜಿಲ್ಲೆಯವರು ಯಾರು ಬಂದರೂ ಮಾಡಬೇಕು ಅಂತ. ಅಲ್ಲಿಗೂ ನಾವು ಸಪ್ರೇಟ್ ಕ್ಯೂ ಮಾಡಿ ಫಸ್ಟು ನಮ್ಮ ತಾಲೂಕವ್ರಿಗೆ ಪ್ರಿಫರೆನ್ಸ್ ಕೊಡ್ತಾಯಿದ್ದೀವಿ.
ಏನಿವತ್ತು ನಾಲ್ಕನೇ ತಾರೀಕು ಸಿರಾ ತಾಲೂಕಿನ A P M C A P M ಸಿನಲ್ಲಿ ಕೊಬ್ಬರಿ ನೋಂದಣಿ ಕಾರ್ಯಕ್ರಮ, ಕೊಬ್ಬರಿ ಬಿಡೋದ್ರ ಬಗ್ಗೆ ನೋಂದಣಿ ಕಾರ್ಯಕ್ರಮ ನಡೀತಾ ಇದೆ. ಕೇವಲ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಸಿರಾ ತಾಲೂಕಿನ ರೈತರುಗಳು ಬಂದಿದ್ರೆ ಎಪ್ಪತ್ತೈದು ಪರ್ಸೆಂಟು ಬೇರೆ ತಾಲೂಕಿನ ರೈತರು ಮುಗಿಬಿದ್ದಿದ್ದಾರೆ. ಇಲ್ಲೇನಾಗ್ತಿದೆ ಅಂದರೆ ಎಷ್ಟೋ ಎಷ್ಟೋ ಜನ ನಮ್ಮ ತಾಲೂಕಿನ ರೈತರು ಒಂದೂವರೆ ತಿಂಗಳವರೆಗೂ ಟೈಮ್ ಇದೆ, ನಿಧಾನಕ್ಕೆ ನಾವು ನೋಂದಣಿ ಮಾಡಿಸ್ಕೊಳ್ಳೋಣ ಅನ್ನೋ ಒಂದು ಮಾಹಿತಿ ಇಟ್ಕೊಂಡು ಅವರು ಇನ್ನೂ ಸರಿಯಾಗಿ ಬಂದಿಲ್ಲ. ಈ ಈಗ ಏನಾಗಿದೆ ಅಂದರೆ ಈಗ ಎಷ್ಟೋ ಜನ ಹೊರಗಡೆಯಿಂದ ಬಂದುಬಿಟ್ಟು ಎಂಟ್ರಿ ಮಾಡ್ತಿರೋದ್ರಿಂದನ ಒಂದೆರಡು ಮೂರು ದಿನಕ್ಕೇ ನಮಗೆ ಕೊಬ್ಬರಿದು ಲಿಮಿಟ್ ಮುಗೀತು ಅಂತ ಹೇಳ್ಬಿಟ್ಟು ನಿಲ್ಲಿಸ್ತಾರೆ. ಆದರೆ ನಮ್ಮ ತಾಲೂಕಿನ ಜನ ಇನ್ನೂ ನಲವತ್ತೈದು ದಿನ ಇದೆ ಟೈಮು ಅಂತ ಹೇಳ್ಬಿಟ್ಟು ಕಾಯ್ತಿರೋರ್ ಗತಿ ಏನು? ದಯವಿಟ್ಟು ಇದಕ್ಕೆ ಸೂಕ್ತ ಪರಿಹಾರವನ್ನು ಸಂಬಂಧಪಟ್ಟವರು ತಕ್ಷಣವೇ ನೀವು ಗೊಂದಲ ಆಗದಂಗೆ ಇದಕ್ಕೊಂದು ನೇರವಾದ ಒಂದು ಇದು ಮಾಹಿತಿಯನ್ನು ಕೊಡಬೇಕು. ದಯವಿಟ್ಟು ಇದಕ್ಕೆ ತುಂಬ ಗಲಾಟೆಗಳು ಆಗ್ತಿದ್ದಾವೆ, ಬೆಳಗ್ಗೆಯಿಂದಲೂ ತುಂಬ ಗಲಾಟೆಗಳು ಆಗ್ತಿದ್ದಾವೆ, ಸರಿಯಾದ ಮಾಹಿತಿನೇ ಇಲ್ಲ. ಯಾಕೆಂದರೆ ಈಗ ಏನಾಗಿದೆ ಅಂದರೆ ನೀವು ಡೈರೆಕ್ಷನ್ ಕೊಡಬೇಕು, ಬೇರೆ ತಾಲೂಕಿನವರು ಬಂದು ಎಂಟ್ರಿ ಮಾಡ್ಬೋದು ಅಂತ ನೀವು ಡೈರೆಕ್ಷನ್ ಕೊಟ್ಟಿಲ್ಲ, ಕೊಡಬೇಕು ಅದನ್ನು. ಒಂದು ವೇಳೆ ಕೊಟ್ಟರೆ ನಮ್ಮ ತಾಲೂಕಿನ ಅವ್ರ ಗತಿ ಏನು? ನಮ್ಮ ತಾಲೂಕಿನವ್ರು ಇನ್ನೂ ಒಂದೂವರೆ ತಿಂಗಳು ನಲವತ್ತೈದು ದಿವಸ ಟೈಮ್ ಇದೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದಾರಲ್ಲ. ಈಗ ಬರೀ ಇಪ್ಪತ್ತು ಇಪ್ಪತ್ತೈದು ಜನ ನಮ್ಮ ತಾಲೂಕಿನ ರೈತರು ಬಂದಿದ್ದಾರೆ, ಎಪ್ಪತ್ತೈದು ಜನ ನೂರು ಜನ ಬೇರೆ ತಾಲೂಕಿನ ರೈತರು ಕಾರ್ಗಳಲ್ಲಿ ಕಾರ್ಗಳಲ್ಲಿ ನಾಲ್ಕು ಐದು ಆರು ಜನ ವರ್ತಕರುಗಳು ಸಮೇತ ಅವರ ಅವರ ರೈತರುಗಳನ್ನ ಆಧಾರ್ ಕಾರ್ಡ್ ತರಿಸ್ಕೊಂಡು ವರ್ತಕರುಗಳು ಸಮೇತ ಕಾರ್ನಲ್ಲಿ ಕುಂಡ್ರಿಸ್ಕೊಂಡ್ ಬಂದಿದ್ದಾರೆ ಅವ್ರನ್ನ.
ಮುನ್ನೂರೈವತ್ತು ಜನ ಇದ್ದಾರೆ.
ಈಗ ಎಷ್ಟೋ ಜನ ಮುಕ್ಕಾಲು ಭಾಗ ವರ್ತಕರೇ ಬಂದಿದ್ದಾರೆ ಇದರಲ್ಲಿ. ದಯವಿಟ್ಟು ಇದಕ್ಕೆ ಸೂಕ್ತ ಪರಿಹಾರವನ್ನು ಕೊಡಬೇಕು, ನಮ್ಮ ಸಿರಾ ತಾಲೂಕಿನ ರೈತರಿಗೆ ಅನ್ಯಾಯ ಆಗೋದನ್ನು ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಈ ಸಂಬಂಧಪಟ್ಟವರಿಗೆ ಮನವಿ ಮಾಡ್ತಾ ಇದ್ದೀನಿ.
ಶಿರಾ ತಾಲೂಕಿನ ರೈತರಿಗೆ ಅನ್ಯಾಯ ಆಗ್ತಿದೆ ಕೊಬ್ಬರಿ ಖರೀದಿಲಿ. ಯಾವ ರೀತಿ ಅಂತ ಅನ್ಯಾಯ ಆಗ್ತಿದೆ ಅಂದರೆ, ಎಲ್ಲ ಗುಬ್ಬಿ ತಾಲೂಕ್ನವರು, ಚಿಕ್ಕನಾಯಕನಹಳ್ಳಿ ತಾಲೂಕ್ನವರು ಎಲ್ಲ ಒಂದು ಎರಡೆರಡು ಅಲ್ಲಿ ನಾಪೇಟ್ ಕೇಂದ್ರಗಳಿದ್ರು, ಅಲ್ಲಿ ಇಲ್ಲಿ ಬಂದು ಶಿರಾನಲ್ಲಿ ಮುಗಿ ಬಿದ್ದುಬಿಟ್ಟಿದ್ದಾರೆ. ವರ್ತಕರು ಬೇರೆ ಬಂದು ಇಲ್ಲಿ ಎಲ್ಲ ರೆಡಿ ಮಾಡ್ತಿದ್ದಾರೆ. ನಮ್ಮ ಶಿರಾ ತಾಲೂಕು ರೈತರಿಗೆ ಸರಿಯಾದ ಲಬ್ ಮಾಹಿತಿ ಲಭ್ಯನೇ ಇಲ್ಲ. ಆದರೂ ಇಲ್ಲಿ ಬಂದು ಮುಗಿಬಿದ್ದಿರ್ತಕ್ಕಂಥವ್ರು ಎಲ್ಲ
ನಮ್ಮ ತಾಲೂಕಿನ ರೈತರಿಗಿಂತ
ನಮ್ಮ ತಾಲೂಕಿನ ರೈ ರೈತರಿಗಿನ್ನ ಬೇರೆ ತಾಲೂಕು ರೈತರುಗಳೇ ಜಾಸ್ತಿ ಮುಗಿಬಿದ್ದಿದ್ದಾರೆ.
ಬೇರೆ ತಾಲೂಕು
ಈಗ ಮುಂದಿನ ಕತೆ ಶಿರಾ ತಾಲೂಕಿನ ರೈತನ ಕತೆ ಏನು ಈಗ ಇಲ್ಲಿ ಆಗ್ತಿರ್ತಾನೆ. ಇದು ಮೂವತ್ತ್ನಾಲ್ಕು ಸಾವಿರ ಮೆಟ್ರಿಕ್ ಟನ್ ಮಾತ್ರ ಇನ್ನು ಲಭ್ಯ ಇದೆ ಅಂತ ಹೇಳ್ತಿದ್ದಾರೆ. ಮೂವತ್ತ್ನಾಲ್ಕು ಸಾವಿರ ಮೆಟ್ರಿಕ್ ಟನ್ನಲ್ಲಿ ಈಗ ಒಂದು ದಿವಸಕ್ಕೆ ಮುಗೀತದೋ ಎರಡು ದಿವಸಕ್ಕೆ ಮುಗೀತದೋ? ಓ ಹಿಂದಿನ ಬಾರಿನೂ ಹಿಂಗೆ ಮಾಡಿ ಮೂರೇ ದಿನ ಮಾಡಿದ್ದು, ನಲ್ವತ್ತೈದು ದಿನ ಅಂತ ಟೈಮ್ ಹೇಳಿದ್ದಾರೆ.
ನಮ್ಮ ಸಿರಾ
ಮೂರು ದಿನದಲ್ಲಿ ಖಾಲಿ ಆಗೋಗ್ತತೆ. ಸಿರಾ ತಾಲೂಕಿನ ರೈ
ಶಿರಾ ತಾಲೂಕಿನವ್ರಿಗೆ ಮಾಹಿತಿನೇ ಇಲ್ಲ ಎಷ್ಟೋ ಜನ.
ರೈತರಿಗಿನ್ನ ಮಾಹಿತಿ ಇಲ್ಲ.
ಸಿರಾ ತಾಲೂಕಿನ ರೈತರಿಗೆ ಮಾಹಿತಿನೇ ಇಲ್ಲ. ಏನು ಮಾಡಬೇಕು ಸಿರಾ ತಾಲೂಕು ರೈತರು?
ಇನ್ನೂ ಒಂದೂವರೆ ತಿಂಗಳು ಟೈಮ್ ಐತೆ.
ಆಮೇಲೆ ಸರ್ವರ್ ಬೇರೆ ಇಲ್ಲ. ಸರ್ವರ್ ಏನು ಒಂದು ದಿವಸ ಬಂದರೆ ಇರಲ್ಲ, ಇನ್ನೊಂದು ದಿವಸ ಬಂದರೆ ಒಂದು ದಿವ್ಸಕ್ಕೆ ಮಿನಿಮಮ್ ಅಂದರೆ ಐವತ್ತರಿಂದ ಅರವತ್ತು ಜನ ಆಗೋಗ್ತತೆ. ಐವತ್ತರಿಂದ ಅರವತ್ತು ಜನ ಬಂದಿರೋದು ಎಲ್ಲ ಹೊರಗಡೆ ಬಂದು ಮಾಡ್ತಿರೋರು ಬಿಟ್ಟರೆ ಬೇರೆಯವ್ರು ಯಾರೂ ಮಾಡ್ತಾ ಇಲ್ಲ. ಇಲ್ಲಿ ಸಿರಾ ತಾಲೂಕಿನ ರೈತರಿಗೆ ನೋಡಿದ್ರೆ ಅವರು ಮಾಡಲಿ ಇವರು ಮಾಡಲಿ ಅಂತ ಹೇಳ್ತಿದ್ದಾರೆ.
ಇದಕ್ಕೆ ಸಂಬಂಧಪಟ್ಟವ್ರು ತಕ್ಷಣ ಇದಕ್ಕೆ ಪರಿಹಾರ ಮಾಡಬೇಕು.
ಹೆಂಗೆ ಮಾಡ್ಬೇಕು? ಇಲ್ಲಿ ಸಂಬಂಧಪಟ್ಟ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆಯಾ ತಾಲೂಕಿಂದ ಆಯಾ ತಾಲೂಕಿಗೆ ಮಾಡಂಗೆ ಸ ಸರ್ಕಾರ ಇದನ್ನು ಸರಿಪಡಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ ಸಿರಾ ತಾಲೂಕಿನ ರೈತರುಗಳು.